Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡ್ಬೋದು, ಬೆಳಿಗ್ಗೆ ನಮಿತಾ ಸ್ಕೂಲಿಗೆ ಹೋದ್ಲು. ಆಕೆಗೆ ಲಂಚ್ ಬಾಕ್ಸು ಅದನ್ನೆಲ್ಲ ಕೊಟ್ಟು ಆಕಿನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದೆ. ಆಕೆ ಹೋದ್ಮೇಲೆ ಕರೆಂಟ್ ಹಂಗೆ ಬಿಟ್ಟೋಗಿದ್ಲು. ಕರೆಂಟ್ ಆಫ್ ಮಾಡಬೇಕು ಅಂತ ರೂಮಿಗೆ ಬಂದೆ. ನಾವೇ ಹೊಳ್ಳಾಡಕತ್ತಿದ್ಲು, ಮಕ್ಕೊಂತಾಳ ಅಂತ ಲೈಟ್ ಆಫ್ ಮಾಡಿದೆ. ಬಟ್ ಮಲಗಲೇ ಇಲ್ಲ, ಎದ್ದ ಬಿಟ್ಲಾಕಿ. ಎದ್ದಿದ್ಲು, ಅಲ್ಲೇ ಕೂತ್ಕೊಂಡಿದ್ಲು ಒಂದು ಸ್ವಲ್ಪ ಹೊತ್ತು. ಪಾತ್ರೆ ತೊಳೆ ಮಟ್ಟ ಇರಲಿ, ಅಲ್ಲೇ ಬೆಚ್ಚಗ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಮಕ್ಕೊಂತಾಳೆ ಏನೋ ಹೊಳ್ಳಿ ಅಂತ ಅಂದ್ಕೊಂಡೆ. ಬಟ್ ಆಕಿ ಹೊಳ್ಳಿ ಮಲಗಲಿಲ್ಲ. ಯಾಕಂದ್ರೆ ನಾನು ಪಾತ್ರೆ ತೊಳಿತಾ ಇದ್ನಲ್ಲ, ಅದೆಲ್ಲ ಸೌಂಡಿಗೆ ಎದ್ದು ಬಿಟ್ಲಾಕಿ, ಎದ್ದು ಕೂತ್ಕೊಂಡಿದ್ಲು. ಇವತ್ತು ನೋಡ್ಬೋದು, ಬೆಳಿಗ್ಗೆ ಪಾತ್ರೆ ನಾನೇ ತೊಳಿತಾ ಇದ್ದೀನಿ. ದಿನಾಲು ನಮ್ಮ ಮನೆಯವರು ತೊಳೆದು ಕೊಡ್ತಿದ್ರು. ಬಟ್ ಅವರು ನಮ್ಮ ತಂಗಿ ಮನೆ ಕಡೆಗೆ ಹೋಗಿದ್ರು. ಹಂಗಾಗಿ ಬೆಳಿಗ್ಗೆನ ಫೋನ್ ಹಚ್ಚಿದ್ರ ನಮ್ಮ ತಂಗಿ ಗಂಡ. ಹಂಗಾಗಿ ಬೆಳಿಗ್ಗೆನ ಹೋಗಿ ಅಲ್ಲೇ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತಲ್ಲ, ಅದ್ರ ಬಗ್ಗೆ ಮಾತಾಡಕ್ಕಂತ ಹೋಗಿದ್ದರು. ಹಂಗಾಗಿ ನಮ್ಮ ನಾನೇ ಎಲ್ಲ ಮಾಡಬೇಕಾಯ್ತು ಕೆಲಸನ. ಹಿಂದಿನ ದಿವಸ ಶೇಂಗಾ ಸಾರು ಮಾಡಿದ್ದು ನೋಡಿರಿ. ಆ ಸಾಂಬಾರು ಬಿಸಿಗಿಟ್ಟಿನಿ. ಬಿಸಿಗಿಟ್ಬಿಟ್ಟು ಸಿಂಕ್ ಒಳಗಿರುವಂಥ ಎಲ್ಲ ಪಾತ್ರೆಗಳನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಹೊರಗಡೆ ಇಟ್ಕೊಳಕತ್ತೀನಿ. ಕ್ಯಾ ಅಂದರೆ ಕಟ್ಟಿ ಮೇಲೆ ಸಿಂಕ್ ಪಕ್ಕಕ್ಕೆ ಇಟ್ಕೊಂಡು ಆಮೇಲೆ ಸಿಂಕ್ ಎಲ್ಲ ಖಾಲಿ ಮಾಡಿ ಆಮೇಲೆ ಅದನ್ನೊಂದು ಸ್ವಲ್ಪ ತೊಳಿತೀನಿ. ತೊಳ್ಕೊಂಡ್ಬಿಟ್ಟು ಆಮೇಲೆ ಎಲ್ಲ ತಿಕ್ಕಿ ತಿಕ್ಕಿ ಹಾಕಿ ಒಟ್ಟಿಗೆ ತೊಳ್ಕೊತೀನಿ. ಇಲ್ಲಾಂದರೆ ಜಾಸ್ತಿ ಇದ್ದರೆ ಅರ್ಧ ತೊಳೆಯೋದು, ಅರ್ಧ ತಿಕ್ಕೋದು, ಅರ್ಧ ತೊಳೆದು ಪುಟ್ಟಿಗೆ ಹಾಕ್ಕೊತೀನಿ. ನೋಡ್ಬೋದು, ಈ ಈ ರೀತಿ ನಡೆದೈತಿ ಇವತ್ತಿನ ಲಾಗಲ್ಲಿ. ದಿನ ನಮ್ಮ ಮನೆಯವ್ರು ಮಾಡಿಕೊಡ್ತಿದ್ರು, ಮತ್ತು ಇವತ್ತು ಅವ್ರು ಅಲ್ಲಿಗೆ ಹೋದ್ರಲ್ಲ, ಹಾಗಾಗಿ ನಾನು ಮಾಡಬೇಕಾಯ್ತು. ಚಳಿ ಭಾಳ ಇತ್ತು, ಬೆಳಿಗ್ಗೆ ಬೆಳಿಗ್ಗೆನ ಮಳೆ, ಹಾಗಾಗಿ ಗಾಳಿ ಇತ್ತು. ಹಾಗಾಗಿ ಕಿವಿಗೇನು ಕೂಡ ಕಟ್ಕೊಂಡಿನಿ. ಕಿವಿ ಬೆಚ್ಚಗೆ ಇಟ್ಕೊಂಡ್ರೆ ಕಿವಿ ನೋವು ಬರೋಂಗಿಲ್ಲ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಒಂದು ಕಾಟನ್ ಎಂಬ್ರಾಯ್ಡ್ರಿ ಮರ್ಮರೀಸ್ ಪಟ್ಟು ಸಾರಿ ಅಂತ ಇದು. ತುಂಬ ಚೆನ್ನಾಗೈತಿ, ಎಂಬ್ರಾಯ್ಡ್ರಿ ಬಂದೈತಿ ಕಾಟನ್ ಸೀರೆಯಲ್ಲಿ. ನಿಮ್ಗೆ ಯಾರಿಗಾದರೂ ಈ ಸಾರಿ ಬೇಕು ಅಂದರೆ ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು. ಇದ್ರದ್ದು ರೇಟ್ ಬಂದು eight fifty rupees, free shipping ಇರುತ್ತೆ ಫ್ರೆಂಡ್ಸು. ಯಾರಿಗಾದರೂ ಕಾಟನ್ ಸೀರೆಗಳು ಇಷ್ಟ ಆದರೆ ಆರ್ಡ್ರ್ ಮಾಡ್ಕೋಬೋದು. ತುಂಬ ಚೆನ್ನಾಗದವು, ಸಾಫ್ಟ್ ಮತ್ತು ವೇರ್ ಮಾಡಿದಾಗ ಲೈಟ್ ವೇಟ್ ಆಗಿರ್ತಾವೆ ಅಂತ ಹೇಳಿದಾರೆ. ತುಂಬ ಚೆನ್ನಾಗದವು. ಕಲರ್ನು ಕೂಡ ಇದರಲ್ಲಿ ಅವೈಲೇಬಲ್ ಇದಾವೆ. ಮೂರು ಕಲರ್ ಅದಾವೆ ಫ್ರೆಂಡ್ಸು. ಆಲ್ರೆಡಿ ನಾನು ಪೋಸ್ಟಲ್ಲಿನೂ ಹಾಕಿದ್ದೀನಿ, ಆಮೇಲೆ ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ, ಎರಡು ವಿಡಿಯೋ ಹಾಕೀನಿ, ಬಟ್ ಅದು ಯಾಕೋ ಅಷ್ಟು ವೈರಲ್ ಆಗಿಲ್ಲ ವಿಡಿಯೋ. ಮತ್ತು ನೋಡೋಣ, ರೀ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ಈಗ ನೋಡ್ಬೋದು ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದ್ನೆ. ಪಾತ್ರೆ ತೊಳೆದ ಮೇಲೆ ನವ್ಯ ಎದ್ದಿದ್ಲು, ಎದ್ದು ಕೂತ್ಕೊಂಡಿದ್ಲು. ಹಾಗಾಗಿ ಆಕಿನ ಹೊರಗಡೆ ಕುಂದ್ರಿಸಿದೆ. ನಮ್ಮ ಮನೆಯವ್ರಿಗೆ ಬಾಕ್ಸ್ ಏನೂ ಕೊಟ್ಟು ಕಳಿಸ್ಲಿಲ್ಲ ಇವತ್ತು. ಯಾಕಂದ್ರೆ ನಮಿತಾಗ ಕ್ಯಾಪ್ಸಿಕಮ್ ಗೊಜ್ಜು ಮಾಡಿದ್ದೆ, ಅದ್ರದ್ದು ಗೊಜ್ಜಿತ್ತು. ಹಾಗಾಗಿ ಗೊಜ್ಜು ಮತ್ತು ಅನ್ನನ ಮಿಕ್ಸ್ ಮಾಡಿ ಕೊಟ್ಟು ಕಳಿಸಿದ್ದೆ, ಕ್ಯಾಪ್ಸಿಕಮ್ ರೈಸ್ ಥರ. ನಮ್ಮ ಮನೆಯವ್ರಿಗೆ ಮಾಡ್ಬೇಕಂದ್ರೆ ಟೊಮೆಟೊನೇ ಇದ್ದಿದ್ದಿಲ್ಲ, ಟೊಮೆಟೊ ಕೊತ್ತಂಬರಿ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆ ಟೊಮೆಟೊ ತಂದು ಕೊಟ್ಟು ಹೋಗ್ರಿ ಅಂತ ಅಂದೆ, ಬಟ್ ಅವ್ರು ಹಂಗೆ ಹೋಗ್ಬಿಟ್ರು ನಮ್ಮ ತಂಗಿ ಮನೆ ಕಡೆಗೆ. ಹಂಗಾಗಿ ಅವ್ರಿಗೇನು ಮಾಡಿಕೊಡೋಕ್ಕಾಗಲಿಲ್ಲ ಕಟ್ಟಕ್ಕೆ. ಮತ್ತು ರಾತ್ರಿದು ಅನ್ನ ಸಾಂಬಾರಿತ್ತು, ಬಿ ಅನ್ನ ಬಿಸಿಯದೇ ಇತ್ತು, ಸಾಂಬಾರು ಉಳ್ದಿತ್ತಲ್ಲ ಅದನ್ನು ತಿಂದು ಹೋದ್ರು ಅವರು. ಅವ್ರೇನು ಆ ಥರ ಅಲ್ಲ, ಅನ್ನ ಸಾಂಬಾರು ಇದ್ರೆ ಊಟ ಮಾಡ್ಕೊಂಡು ಹೋಗ್ಬಿಡ್ತಾರೆ ಫ್ರೆಂಡ್ಸ್. ಅದ ಬೇಕು ಇದ ಬೇಕು ಅಂತ ಕೇಳೋಂಗಿಲ್ಲ. ಅವ್ರಿಗೆ ರೂಢಿ ಐತಿ ಯಾವಾಗ್ಲೂ ಹಾಗೆ ಅಂತ. ಅವರು ಚಿಕ್ಕವರು ಇದ್ದಾಗನೂ ಕೂಡ ಹಂಗೆ, ಊರಾಗನೂ ಕೂಡ ಹಂಗೆ ಅಂತ. ಮನೇಲಿ ಏನಾದರೂ ಅನ್ನ ಸಾಂಬಾರು ಇತ್ತು ಅಂದರೆ ಅದನ್ನು ತಿನ್ಕೊಂಬಿಟ್ಟು ಹೋಗ್ಬಿಡ್ತಿದ್ದೆ ನಾನು ಅವಾಗೂ ಹಾಗೆ ಈಗೂ ಹಾಗೆ ಅಂತಂದು ಹೇಳ್ತಾರೆ. ಈಗ ಹಾಸಿಗೆನೆಲ್ಲ ಜಾಡಿಸಿದೆ, ತೆಗೆದೆ, ಯಾಕಂದ್ರೆ ಪೀರಿಯಡ್ ಟೈಮ್ ಮುಗೀತು. ಹಾಗಾಗಿ ಎಲ್ಲನೂ ಬೆಡ್ಶೀಟು ಅವನ್ನೆಲ್ಲ ತೆಗೆದ್ರಾಯ್ತು ಅಂತೇಳ್ಬಿಟ್ಟು ತೆಗೆದು ಧೂಳ ಜಾಡಿಸ್ಕೊಂಡು ಈಗ ಕಸನ ಗುಡಿಸ್ಕೊಂಬಂದೆ. ಆಲ್ರೆಡಿ ರೂಮು ಮತ್ತು ಕಿಚನ್ ರೂ ಗುಡಿಸ್ಕೊಂಬಂದಿದ್ದೆ. ಅದನ್ನು ವಿಡಿಯೋ ಮಾಡ್ಕೋಬೇಕಂದ್ರೆ ಚಿಕ್ಕದಾಗತ್ತೆ ನೋಡಿರಿ, ಹಾಗಾಗಿ ಅಲ್ಲಿ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಈಗ ರೂಮಿಂದು ಎಲ್ಲ ಜಾಡಿಸ್ಕೊಂಡು ಕಸ ಗುಡಿಸ್ಕೊಂಡು ಬಂದೀನಿ. ಹಾಲು ಗುಡಿಸ್ಕೊಳಕತ್ತೀನಿ. ಹಾಲನ್ನು ಕೂಡ ಸೋಫಾ ಸೆಟ್ಟು ಕವರ್ ಎಲ್ಲ ಜಾಡಿಸಿ ಹಾಕಿ ಕಸ ಗುಡಿಸ್ಕೊಂಡಿನಿ. ಅವನು ಕೂಡ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ದಿನ ಒಂದೊಂದು ಹಾಕ್ಕೊತೀನಿ. ಒಮ್ಮಕ್ಳೇ ಒಟ್ಟಿಗೆ ಹಾಕಿದ್ರೆ ನಮ್ಮದು ವಾಷಿಂಗ್ ಮಿಷಿನು ತುಂಬ ಚಿಕ್ಕದು, ಫೈವ್ ಪಾಯಿಂಟ್ ಫೈವ್ ಲೀಟ್ರ್ ಅಷ್ಟೇ ಹಿಡಿತೈತಿ. ಕೆ ಜಿ ಲೀಟ್ರಲ್ಲ, ಫೈವ್ ಪಾಯಿಂಟ್ ಫೈವ್ ಕೆ ಜಿದೈತಿ, ಚಿಕ್ಕದು. ಅವಾಗೆಲ್ಲ ಅದೇ ಜಾಸ್ತಿ ಇತ್ತು, ಬಟ್ ಈಗ ಒಂದು ಹತ್ತು ವರ್ಷದ ಹಿಂದೆ ತೊಗೊಂಡಿವಿ ನಾವು ವಾಷಿಂಗ್ ಮಿಷಿನು. ಈಗೆಲ್ಲ ದೊಡ್ಡ ದೊಡ್ಡ ಬಂದವು. ಅವಾಗೆಲ್ಲ ಚಿಕ್ಕವ ಇರ್ತಿದ್ವು. ಏಯ್ಟ್ ಕೆ ಜಿ ಅಂದ್ರೆ ಆವಾಗ ಸಿಗ್ತಿದ್ದಿಲ್ಲ ಅವಾಗ. ಬಟ್ ನಮ್ಮ ಮನೆಯವ್ರಿಗೆ ಏನು ತಿಳಿದೈತಿ ಅದು ತೊಗೊಂಬಂದಾರ ಅಷ್ಟೇ. ಎಷ್ಟೋ ಆಸರಾಗೈತಿ ಬಿಡ್ರಿ ಚಿಕ್ಕದಾದ್ರೂ. ಅದಕ್ಕೆ ನಾನೇನು ಮಾಡ್ತೀನಿ, ಜಾಸ್ತಿ ಜಾಸ್ತಿ ಒಂದೇ ದಿನಕ್ಕೆ ಹಾಕಂಗಿಲ್ಲ. ಒಂದು ದಿವಸ ನಾವು ಯೂಸ್ ಮಾಡುವಂಥ ಡೈಲಿ ವೇರ್ ಬಟ್ಟೆ ಹಾಕ್ತೀನಿ, ಒಂದು ದಿವಸ ಹಾಸಿಗೆ ಹಾಕ್ತೀನಿ, ಒಂದು ದಿವಸ ಬೆಡ್ಶೀಟು ಹಿಂಗೆ ಹಾಕ್ಕೊಂತ ಹೋಗ್ತೀನಿ.
ಫ್ರೆಂಡ್ಸ್, ಕಸ ಎಲ್ಲ ಗುಡಿಸಿ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಈಗ ಅಳಾಕತ್ತಾಳ, ಅಳಾಕುಂತಾಳ. ಮೊನ್ನೆ ಹೊಸದು ತೊಗೊಂಬಂದಿದ್ನಲ್ಲ ಬೆಡ್ಶೀಟು, ಬೆಡ್ಶೀಟ್ ಈಗ ಹಾಕಬೇಕು. ಎಷ್ಟು ಕೊಟ್ಟಿರಿ ಅಂತಂದು ಕಮೆಂಟ್ ಮಾಡಿದ್ರು ಒಬ್ಬರು. ಇದಕ್ಕೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟೀನಿ. ಚೆನ್ನಾಗಿರ್ತಾವೆ, ಒಂದು ಸ್ವಲ್ಪ ರೇಟ್ ಜಾಸ್ತಿ ಆದ್ರೂ ಭಾಳ ದಿವಸ ಬಾಳಿಕೆ ಬರ್ತಾವೆ. ಮತ್ತು ಉದ್ದ ಅಗಲ ಜಾಸ್ತಿ ಇರ್ತಾವೆ, ಫುಲ್ ಕವರ್ ಆಗುತ್ತೆ ಬೆಡ್ ಮೇಲೆ. ಈಗ ನಾವು ಮಿಶೋದಾಗ ತರಿಸ್ತೀವಿ ನೋಡ್ರಿ, ಅವು ಅಷ್ಟು ದೊಡ್ಡವೂ ಇರಂಗಿಲ್ಲ, ಆಮೇಲೆ ಇದು ಕವರು ಅವೆಲ್ಲ ನೀಟಾಗಿ ಹೊಲ್ಗಿನೂ ಹಾಕಿರಂಗಿಲ್ಲ, ಹಂಗಾಗಿ ಅದ್ರಾಗ ತರ್ಸೋದ ವೇಸ್ಟ್. ನೋಡ್ರಿ ಇವು ಹೆಂಗದಾವು ಕಾಟನ್ ನೋಡ್ರಿ, ಇಷ್ಟು ದೊಡ್ಡ ಅದಾವು. ತೆಲ್ಗುಂಬು ಫುಲ್ ಕವರ್ ಹಾಕವ ಇದ್ರೊಳಗೆ. ಮತ್ತು ಪ್ಯೂರ್ ಕಾಟನ್ ಇದು. ಭಾಳ ದಿವಸ ಬಾಳ್ಗಿನ ಬಾಳ್ಕಿನೂ ಬರ್ತವೆ ಮತ್ತು ಸರ್ದಾಡೋದಿಲ್ಲ ಬೆಡ್ಶೀಟ್ ಮ್ಯಾಗ ಹಾಕಿದ್ರೆ. ನಾನು ಬುಡಕ್ಕೆ ಹಾಕುವಂಥದ್ದು ಇದನ್ನು ಬೆಡ್ ಪ್ರೊಟೆಕ್ಟ್ ಬೆಡ್ ಪ್ರೊಟೆಕ್ಟ್ರನ್ನ ಒಗ್ಯಕ್ಕೆ ಹಾಕೀನಿ. ಹಂಗಾಗಿ ಬಿಸಿಲ ಇಲ್ಲ, ಬೆಳಿಗ್ಗೆಯಿಂದ ಮಳೆ ಚಲೋ ಐತಿ. ಸ್ವಲ್ಪ ಬಿಸಿಲು ಬರುತ್ತಾ, ಒಂದು ಸ್ವಲ್ಪ ಬಿಸಿಲು ಹೋಕೈತಿ. ಅದಕ್ಕೆ ಅಕ್ಕಿ ಅಳಕತ್ತಾಳ, ಬೆಳಿಗ್ಗೆ ಬೇಗ ಎದ್ದಾಳ, ಅದಕ್ಕೆ ಮನ್ಗಿಸ್ಬೇಕು. ಎಷ್ಟು ಸಾಫ್ಟ್ ಐತಿ ಬಟ್ಟೆ ಅಂದ್ರೆ ಮೆತ್ತ ಮೆತ್ತಗೈತಿ ಕಾಟನ್ ಆದ್ರೂ. ನೀರಾಗ ಹಾಕಿದ್ರೂ ಇನ್ನೂ ಚೆನ್ನಾಗಿ ಆಕೈತಿ. ಒಂದು ಸ ಒಂದು ಎರಡು ಒಂದು ವಾರ ಯೂಸ್ ಮಾಡಿ ಆಮೇಲೆ ನೀರಾಗ ಹಾಕ್ತೀನಿ. ನೀರಾಗ ಹಾಕಿ ಹಾಕಬೇಕು. ನೋಡ್ರಿ ಎಷ್ಟು ಚಲೋ ಐತಿ, ಸಾಫ್ಟ್ ಐತಿ ಕಣ, ಮಸ್ತ್ ಐತಿ. ಮೆಟ್ರೋದಾಗ ಚಲೋ ಸಿಗ್ತಾವೆ. ಇದ ಆನ್ಲೈನ್ ಒಳಗೆ ತರಿಸಿದ್ರೆ ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಹಾಕಿರ್ತಾರೆ ಅವ್ರು ಆನ್ಲೈನ್ನಾಗ ರೇಟ್. ಹಂಗೈತೈತಿ, ಸೌಂಡ್ ಕೇಳಿಸ್ತೈತಿ. ಆಮೇಲೆ ಇದು ಡೈಪರು ನಮ್ಮ ನವ್ಯಂದು ಆನ್ಲೈನ್ ಒಳಗೆ ತರಿಸ್ರಿ, ಕಡಿಮೆ ಬೀಳ್ತೈತಿ ರೇಟು ಅಂತಂದು ಕಮೆಂಟ್ ಹಾಕಿದ್ರು ಒಬ್ಬರು. ಆನ್ಲೈನ್ ಒಳಗೆ ಇದಕ್ಕೆ ಅಂಗಡಿಗೆ ಹೋಗಿ ತರ್ತೀವಿ ನೋಡ್ರಿ, ಅಂಗಡಿಗೆ ಹೋಗಿ ತರೋದ್ಕಿಂತ ಇನ್ನೂ ಜಾಸ್ತಿನೇ ಐತಿ ರೇಟು. ಅದಕ್ಕೆ ಸೈಜು ಎಲ್ಲ ಸೈಜು ಸಿಗ್ತಾವೆ ಆನ್ಲೈನಲ್ಲಿ, ಬಟ್ ಹೊರಗಡೆ ಸೈಜ್ ಸಿಗಂಗಿಲ್ಲ. ದೊಡ್ಡವ್ರಿಗೆ ಎಲ್ಡರ್ದ ತರ್ತಾ ಇದ್ದೀನಿ ನಾನು, ದೊಡ್ಡವರು. ಹಂಗಾಗಿ ರೇಟು ಇಲ್ಲಿ ಒಂದು ಐವತ್ತು ರೂಪಾಯಿ ಜಾಸ್ತಿ ಇದ್ರೆ ಆನ್ಲೈನಲ್ಲಿ ಇನ್ನೂ ಐವತ್ತು ರೂಪಾಯಿ ಜಾಸ್ತಿ. ಯಾಕಂದ್ರೆ ಅದು ಇದನ್ನು ತೊಗೊತಾರೆ ನೋಡ್ರಿ ಅವರು, ಉಲ್ಟಾ ಹಾಕೀನಿ, ಏನು ಕೊರಿಯರ್ ಚಾರ್ಜ್ ತೊಗೊತಾರೆ. ಅದಕ್ಕೆ ಆನ್ಲೈನಲ್ಲಿ ಇದಕ್ಕಿಂತ ಜಾಸ್ತಿ ಐತಿ ಹೊರಗಿನಕ್ಕಿಂತ. ಆನ್ಲೈನಲ್ಲಿ ಒಂದು ತರ್ಸೋದ ಬೆಸ್ಟು, ಯಾಕಂದ್ರೆ ಇದು ಸೈಜ್ ಎಲ್ಲ ಸೈಜು ಸಿಗ್ತಾವೆ. ಒಂದು ಎರಡು ಮೂರು ದಿವ್ಸ ಲೇಟಾಗಿ ಬರ್ತೈತೆ ಅಷ್ಟೆ. ನೋಡ್ರಿ ಹಿಂಗೆ ಅಳಕತ್ತಾಳ, ಬರೀ ಅಳಕತ್ತಾಳ. ಅವಾಗಲೇ ಬೈದ್ಬಿಟ್ಟೆ, ಜಬರ್ಸಿ ಕುಂದ್ರಸಿದ್ದೆ, ಸುಮ್ಮನೆ ಕುಂತಿದ್ಲು. ಈಗ ಮತ್ತೆ ಚಾಲು ಮಾಡ್ಕೊಂಡ, ನಿದ್ದೆ ಬಂದೈತೆ ಏನ, ಬೇಗ ಎದ್ದಾಳ. ನಾನು ಓಡಾಡಕತ್ತೀನಿ ಆ ಕಡೆ ಈ ಕಡೆ, ನಿಮಗೆ ಕಾಣಿಸ್ತಾ ಇಲ್ಲ ಏನು ಸರಿಯಾಗಿ.
ಹಾಂ, ಯಪ್ಪ ತಲೆ ಕೆಲಸ ನೋಡಿದ್ರೆ ಮನ್ಯಾಗ ಎಷ್ಟು ತಗೊಂಡೈತಿ ಕೆಲಸ. ನಿನ್ನೆ ವಿಡಿಯೋ ಲೇಟಾಗಿ ಹಾಕೀನಿ, ಸಾ ಒಮ್ಮಕ್ಲೆ ರಾತ್ರಿ ವಿಡಿಯೋ ಹಾಕೀನಿ, ವ್ಯೂಸ ಬಂದಿಲ್ಲ. ಯಾವ ಟೈಮಿಗೆ ಹಾಕ್ತೀವಿ ನೋಡಿರಿ, ಆ ಟೈಮಿಗೆ ಹಾಕಿಬಿಟ್ರೆ ನೋಡಿರಿ ಈ ಥರ ಮಡಿಚಿ ಹಿಂಗೆ ಇನ್ನೊಂದು ಫೋಲ್ಡ್ ಮಾಡಿಬಿಟ್ರೆ ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತಾವೆ. ಹಿಂಗೆ ಕಾಣಿಸ್ತಾ ಇಲ್ಲ ನಿಮ್ಗೆ. ಫಸ್ಟ್ ಆಕಿನ ಮಲಗಿಸ್ತೀನಿ, ಮಕ್ಕೊಂಡ್ಲಂದ್ರೆ ಒಂದು ಸ್ವಲ್ಪ ಹೊತ್ತು ಆರಾಮ ಮಕ್ಕಳ. ಇದನ್ನು ಒಳಗಡೆ ಫೋಲ್ಡ್ ಮಾಡೋಕ್ಕೂ ಜಾಸ್ತಿ ಬಿಟ್ಟಿರ್ತಾರೆ. ಫೋಲ್ಡ್ ಮಾಡಿ ಆರಾಮ್ಸೆ ಸರ್ದಾಡ್ದಂಗೆ ಲಾಕ್ ಮಾಡಿ ಇಡ್ಬೋದು ಇದನ್ನು. ಅರ್ಧಂಬರ್ಧ ಕಾಣಕತ್ತೈತಿ ವಿಡಿಯೋ ನೋಡ್ರಿ. ಅವು ಮೀಶೋದ ತರಿಸಿದ್ದು ಭಾಳ ಚಿಕ್ಕ ಇರ್ತಾವೆ, ಉದ್ದನೂ ಇರಲ್ಲ ಅಗಲನೂ ಇರಲ್ಲ ಅವು ಜಾಸ್ತಿ. ಸಾಕಷ್ಟು ಒಳಗಡೆ ಇದನ್ನ ಮಾಡ್ಬೋದು, ಫೋಲ್ಡ್ ಮಾಡ್ಬೋದು. ಇದಾದ್ರೆ ಈ ಕಲರು ಇತ್ತು, ಮತ್ತೆ ಇಂಥ ಕಲರ್ ತಂದೆ ನೋಡ್ರಿ ಹಳೇದು. ತೆಲ್ಗುಮ್ ಕವರ್ ಹಾಕ್ತೀನಿ. ಬೆಡ್ ಪ್ರೊಟೆಕ್ಟ್ರ್ ಎರಡು ಒಗ್ಯಾಕ ಇನ್ನೂ ಆನ್ ಮಾಡಿಲ್ಲ ವಾಷಿಂಗ್ ಮಿಷಿನ್, ಹಂಗೆ ಇಟ್ಟೀನಿ. ಬಿಸಿಲು ಬೇರೆ ಇಲ್ಲ. ಇವಾಗ ಅಲ್ಲಿ ಹಾಕಿ ಬಂದೀವಿ, ಆ ಬಟ್ಟೆ ಹಾಕೀನಿ, ಬ್ಲ್ಯಾಂಕೆಟ್ ಹಾಕೀನಿ ದೊಡ್ಡದು. ಮತ್ತು ಮಳೆಯಾಗೆಲ್ಲ ತೋದವು, ಆರ್ತವು ತೊಯ್ತಾವು, ಆರ್ತವು ತೊಯ್ತಾವು. ಮಳೆ ಬರ್ತೈತಿ ಹೋಕ್ಕೈತಿ, ಬರ್ತೈತಿ ಹೋಕ್ಕೈತಿ. ಕರೆಕ್ಟಾಗಿ ಕುಂದಿರ್ತಾವೆ ನೋಡ್ರಿ ತೆಲ್ಗುಮ್ ಕವರ್ನಾಗ. ತೆಲ್ಗುಂಬು ಅಂತೀವಿ ನಾವು, ತಲೆ ದುಂಬು, ತಲೆ ದಿಂಬು ನೋಡ್ರಿ ಕರೆಕ್ಟ್ ಅಕ್ಕ. ತೆಲ್ಗುಂಬು ತಂದಾಗ ಎಷ್ಟು ಚಲೋ ಇರ್ತಾವೆ, ಬರ್ತಾ ಬರ್ತಾ ಯೂಸ್ ಮಾಡ್ದಂಗೆಲ್ಲ ಇದಾಗ್ಬಿಡ್ತಾವೆ. ಕಲರ್ ಒಂಥರ ಸಿಮೆಂಟ್ ಕಲರ್ ಐತಿ, ಗ್ರೀನ್ ಕಲರ್ ಐತಿ ಮತ್ತು ಬ್ಲ್ಯಾಕ್ ಕಲರ್ ಹೂವು ಅದಾವು. ಚಂದ ಕಾಣಿಸ್ತಂತ ತೊಗೊಂಬಂದೆ. ತೀರ ಡಾರ್ಕ್ ಕಲರ್ ಹಾಕಬಾರ್ದು ಬೆಡ್ಶೀಟು, ಸ್ವಲ್ಪ ಲೈಟ್ ಕಲರ್ ಹಾಕ್ಕೊಂಡ್ರೆ ಒಳ್ಳೇದು, ಲೈಟ್ ಆಗಿರೋ ಕಲರ್ ನೋಡಿರಿ. ಹಿಂಗಾಯ್ತು. ಈ ಕಡೆ ಒಂದು ಬೆಡ್ಶೀಟ್ ಹಾಕ್ಬೇಕು ನಮಿತಂದು ಬೆಡ್ಡಿಗೆ.
ನೋಡಿರಿ ಹಿಂಗಾಗೈತಿ, ಚಂದಾಗೈತಿ. ಅದ ಫುಲ್ ಲಾಕ್ ಮಾಡ್ಬೋದು, ಜಾಸ್ತಿ ಇರುತ್ತೆ, ಎಕ್ಸ್ಟ್ರಾ ಇರ್ತೈತೆ ನೋಡಿರಿ, ಅದನ್ನು ಲಾಕ್ ಮಾಡ್ಬೋದು. ಆ ಕಡೆ ಒಂದು ಹಾಕ್ಬಿಡ್ತೀನಿ. ಇದು ಯಾವಾಗಲೂ ಇಲ್ಲೇ ಇಟ್ಟಿರ್ತೀನಿ. ಇವು ಕಾಟನ್ ಡಿ ಮಾರ್ಟ್ನಾಗ ತೊಗೊಂಬಂದಿದ್ದೆ. ಕಾಟನ್ನೇ ಬೆಸ್ಟು, ಮತ್ತು ಸೆಕೆನೂ ಆಗಲ್ಲ ಕಾಟನ್ ಅಷ್ಟೊಂದು. ಬೆಳಗ್ಗೆ ಲಘು ಎದ್ಲು ನಮ್ಮ ನವ್ಯ ಅಂದ್ರೆ ಬರೀ ಅಳದ. ಇನ್ನೊಂದು ಐತಿ ಹಳೇದು, ಅದನ್ನೇ ಹಾಕ್ತೀನಿ ಮಡಚಿ ಫೋಲ್ಡ್ ಮಾಡಿ. ನೋಡಿರಿ ಹಂಗಾಯ್ತು. ಬೆಡ್ಶೀಟು ಚಂದ ಅದಾವು. ನನಗೆ ಈ ಥರ ಲೈಟ್ ಕಲರ್ ಭಾಳ ಇಷ್ಟ ಆಕ್ಕ. ನೋಡಿರಿ ಫ್ರೆಂಡ್ಸ್ ಹೆಂಗೈತಿ, ಈ ಥರ ಐತಿ ನೋಡಿರಿ ಕಲರ್. ಹತ್ತಿರದಿಂದ ತೋರ್ಸಾಕತ್ತೀನಿ. ತೆಲ್ಗುಂಬು ಕವರು ಅದೆಲ್ಲ ಹಾಕಿದೆ. ಅಳಾಕತ್ತಾಳ, ಮನಗಿಸ್ಬಿಡ್ತೀನಿ ಈಗ ಆಕಿನ ಫಸ್ಟ್. ಫ್ರೆಂಡ್ಸ್ ನೋಡಿರಿ ಎಲ್ಲ ಕೆಲಸ ಸಾಯಂಕಾಲದ್ದು ಐತಿನ್ನು. ನಾವ್ಯಾಗ ಸ್ನಾನ ಮಾಡಿಸಿದೆ, ಹೊರಗೆ ಚಳಿ ಐತಿ. ಓ ಓ ಸ್ನಾನ ಮಾಡಿದ್ರಾ? ಸ್ನಾನ ಹಾಂ ಹೌದವ, ಸ್ನಾನ ಮಾಡಿಸ್ಕೊಂಬಂದೀನಿ ಈಗ. ಹಾಂ ಸ್ವೆಟ್ರ್ ಹಾಕಾಕತ್ತೀನಿ, ಚಳಿ ಐತಿ ಅದಕ್ಕೆ. ಏನು ಸುಮ್ಮನೆ ನಿಂದರು, ಸುಮ್ಕ ನಿಂದಿರ್ಬೇಕು. ಹಾಂ ಮಧ್ಯಾಹ್ನ ಕಂಟಿನ್ಯೂ ಮಾಡಲೇ ಇಲ್ಲ ಲಾಗ್. ಹಂಗೆ ನಮ್ಮ ಫ್ರೆಂಡ್ ಫೋನ್ ಮಾಡಿದ್ಲು, ಆಕಿ ಜೊತೆಗೆ ಮಾತಾಡ್ಕೊಂತ ಅಡ್ಗೆ ಮಾಡಿಬಿಟ್ಟೆ. ಬರೀ ಸಾಂಬಾರು ಅಷ್ಟೇ ಮಾಡಿದ್ದೆ, ಬ್ಯಾಳೆ ಸಾರು ಅನ್ನ ಇತ್ತು, ಹಾಗಾಗಿ ಸಾಂಬಾರು ಅಷ್ಟೇ ಮಾಡಿದೆ. ಏನಮ್ಮ ಏನು ಓನು ಹಾಂ ಯಾರ ಜೊತೆ ಮಾತಾಡಿದೇವ ಈಗ? ಯಾರು ಫೋನ್ ಮಾಡಿದ್ರು? ತಮ್ಮ ಫೋನ್ ಮಾಡಿದ್ನ? ಹಾಂ, I I I ಕಿತ್ತೋಗದ್ ಬಿಡ್ತಾ ಏನ ಎಲ್ಲದು? ಹಂಗೆ ಮಾಡಬಾರ್ದಮ್ಮ. ಹ್ಞೂ, ಆಯ್ತು ಆಯ್ತು, ಕೈ ನೋವಾಕತ್ತಿ. ಬಾ.
ನೋಡ್ರಿ ಫ್ರೆಂಡ್ಸ್, ಹೆಂಗ್ ಕಿತ್ತಾಡ್ತಾವ ನೋಡ್ರಿ.
ನೋಡ್ರಿ ನೋಡ್ರಿ ಹೆಂಗೆ ಮಾಡ್ತಾಳ್ರಿ ಈಕಿ. ಈಕಿ ಬ್ಯಾಡ್ ಗರ್ಲ್ ನೋಡ್ರಿ ನಾವೇ. ಹಾಂ, ಸ್ವೆಟ್ರ್ ಹಾಕಿಸ್ಕೊಳಕ ಇಲ್ಲ, ಸ್ವೆಟ್ರ್ ಹಾಕಿಸ್ಕೊಳಕ ನಾನು ಕುಟ ಕುಸ್ತಿ ಹಿಡಿತಾ.
ಕಾಣಿಸ್ತೀನಿ ನಾನು?
ಹಾಗೆಲ್ಲ ಮಾಡಬಾರ್ದು, ತುಗಿಸ್ತೀಯ ನಾನು. ಪೌಡ್ರ್ ಹಚ್ಚಿದ್ರೆ ಈಗ ಘಮ ಘಮ ಅಂತಾಳೆ ನಮ್ಮ ನಾವೇ. ಹ್ಞೂ, ಕ್ರೀಮು ಪೌಡ್ರು ಘಮ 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 ನಾವೇ. ಏಯ್, ಚಳಿ ಐತಿ, ಸ್ವೆಟ್ರ್ ಹಾಕ್ಕೋಬೇಕು. ಹ್ಞೂ, ಸ್ವೆಟ್ರ್ ಎಲ್ಲ ಚಲೋ ಐತಿ, ಇದು ಜಿಪ್ ಹೋಗ್ಬಿಟ್ಟೈತಿ, ಜಿಪ್ ಹಾಕಿಸ್ಬೇಕು. ಟೈಟ್ ನಮ್ಮ ನವ್ಯಾಗ ಈಗ ಟೈಟ್ ಹಾಕ್ಕವು, ಸ್ವಲ್ಪ ಟೈಟ್, ತೀರ ಟೈಟ್ ಆಗಲ್ಲ. ಓನಪ್ಪಜ್ಜಿ ಹೌದಾ? ಈ ಕ ಇಲ್ಲಿ ಬಂದು ನಿಂತ್ಕೊಂಡ್ಬಿಡ್ತೈತಿ, ಹೋಗೋದೇ ಇಲ್ಲ ಮ್ಯಾಕ. ಜಿಪ್ಪು ಜಿಪ್ ಹೋಗ್ಬಿಟ್ಟವು ಇದ್ರದ್ದು ನೋಡ್ರಿ, ಬರ್ತಾನೆ ಇಲ್ಲ. ಒಂಚೂರು ಕೊಬ್ಬರಿ ಎಣ್ಣೆ ಹಾಕಿ ಏರಿಸ್ತಾರೆ ನಮ್ಮ ಮನೆಯವರು, ನಾ ಹಂಗೆ ಏರಿಸ್ತೀನಿ ಕಷ್ಟಪಟ್ಟು ಮ್ಯಾಕೆ. ಅದಿಲ್ಲ. ಹಾಂ, ನಾವೇ ಈಗ ಫ್ರೆಶ್ ಅಪ್ ಆಗ್ಯಾಳ, ಫುಲ್ ಸ್ನಾನ ಮಾಡಿ. ಓವ ಎಲ್ಲಿ ಹಾಕಿರಿ? ಹಾಂ, ನೀನ ಅದು ನೀನ ಅದು ಅದು ನೀನ. ಹ್ಞೂ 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 ಬರವಲ್ದು ಅಯ್ಯವ್ವ, ನಾವ್ ಕೈ ನುಸಕತ್ತವ ನಂದು. ಬಾ ಇಲ್ಲ. ಹ್ಞೂ ಹ್ಞೂ ಒಂಚೂರು ಕ್ರೀಮ್ ಹಚ್ಕೊಂಡು, ಪೌಡ್ರ್ ಹಚ್ಕೊಂಡು, ಕಪ್ಪು ಇಲ್ಲಿ ಬೊಟ್ಟು ಇಟ್ಕೊಂಡು, ತಲೆ ಬಾಚ್ಕೊಂಡು ಇಲ್ಲಿ ಹಾಕಿಬಿಡ್ತೀನಿ. ಆರಾಮ್ಸೆ ಮಕ್ಕೊಂಡು ಆಟ ಆಡು, ಓಕೆನಾ? ಇಷ್ಟೊತ್ತು ಅಲ್ಲಿ ನಿಂತ್ಕೊಂಡು ಕಾಲು ನೋವು ಬಂದವು ನಿನಗೆ. ಹ್ಞೂ ನೇವ, ಕಾಲು ನೋವು ಬಂದಿಲ್ಲ ನಿಂಗೆ? ಕಾಲು ನೋವು ಬಂದಿಲ್ಲ? ಅಲ್ಲೇನು ನೋಡ್ತಿ? ಇಲ್ಲಿ ನಾನು ಮಾತಾಡ್ಸಕತ್ತೀನಿ, ಮಾತಾಡು. ಕಾಲು ನೋವು ಬಂದಿಲ್ಲನ? ಬಂದಿಲ್ಲ ಕಾಲು ನೋವು? ಹೊಡಿತೀಯನ? ಹ್ಞೂ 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 high five high five high five. I I I ಅಲ್ಲಿ ಏನು ನೋಡ್ತಿದ್ದಿ? ಏನದ ಏನದ ಏನದ? ಹ್ಞೂ, ಆಯ್ತು ಆಯ್ತು ಆಯ್ತು. ಗುಂಡಮ್ಮ ಗುಂಡಮ್ಮ ನಡಿ, ಪೌಡ್ರು ಕ್ರೀಮ್ ಹಚ್ಕೊಂಡು ನಡಿ. ಹ್ಞೂ, ನಮ್ಮ ನಾವೇ ಈಗ ರೆಡಿ ಹಾಕಡ್ರಿ. ಘಮ ಘಮ ಅಂತೇಳಿ ಈಗ ಈಗ ಸೋಪ್ ಹಚ್ಕೊಂಡು ಸ್ನಾನ ಮಾಡಿ ಮೆಡಿಮಿಕ್ಸು. ಅವ್ವ ನೋಡ್ರಿ, ಇನ್ನೊಂದು ಸ್ವಲ್ಪ ಐತಿ ಇದು, ಹೌದಾ? ಇದಿಷ್ಟು ಬರೋಲ್ದು ಮ್ಯಾಕ, ಬಿಡ್ರಿ ಹೋಗ್ಲತ್ತ. ಓಕೆ.
ನೋಡಿರಿ ಫ್ರೆಂಡ್ಸು, ಈಗ ಶೇಂಗಾ ಚಟ್ನಿ ಪುಡಿ ಮಾಡೀನಿ. ಶೇಂಗಾ ಚಟ್ನಿ ಪುಡಿಗೆ ಒಂದು ಸ್ವಲ್ಪ ಪುಟಾಣಿನೂ ಕೂಡ ಹಾಕೀನಿ, ಜಾಸ್ತಿ ಆಗುತ್ತಾ ಈಡಾಗುತ್ತಾ ಅಂತ ಹೇಳ್ಬಿಟ್ಟು. ಬರೀ ಶೇಂಗಾದ್ದು ಮಾಡ್ಬೋದು, ಒಂದು ಸ್ವಲ್ಪ ಪುಟಾಣಿ ಹಾಕಿದೆ. ವೈಟ್ ಕಾಣಕತ್ತೈತಿ ಫುಲ್ಲು, ಬಟ್ ಇಲ್ಲಿ ಹೊರಗಡೆ ರೆಡ್ ಕಾಣಿಸ್ತೈತಿ, ಕ್ಯಾಮ್ರಾದೊಳಗೆ ವೈಟ್ ಕಾಣಕತ್ತೈತಿ, ಗೊತ್ತಿಲ್ಲ ಯಾಕೋ ಏನೋ. ಈಗ ನೋಡಿರಿ, ಈ ಥರ ಹಿಡಿದ್ರೆ ರೆಡ್, ಸ್ವಲ್ಪ ಖಾರನೂ ಇದು ಪುಟಾಣಿ ಹಾಕಿನಲ್ಲ, ಅದಕ್ಕೆ ಒಂದು ಸ್ವಲ್ಪ ವೈಟ್ ವೈಟ್ ಕಾಣಿಸಾಕತ್ತೈತಿ. ಇದು ಚಟ್ನಿ ಪುಡಿ ಬೇಕಂದ್ರೆ ಆರ್ಡ್ರ್ ಮಾಡ್ಕೋಬೋದು. ಪ್ರತಿದಿನವೂ ಹೇಳ್ತೀನಿ, ಶೇಂಗಾ ಚಟ್ನಿ ಪುಡಿ ನಿಮಗೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಚಟ್ನಿ ಪೌಡ್ರ್ ಬೇಕಂದ್ರೆ ಆರ್ಡ್ರ್ ಮಾಡ್ಕೊರಿ. ಇಲ್ಲಿ ನೋಡಿರಿ, ಇವನ್ನ ಹುರಿದಿಟ್ಟಿನಿ. ಏನಪ್ಪ ಅಂದ್ರೆ ಪಾಪಡಿ ಪಾಪಡೆ ಹುರಿದಿಟ್ಟಿನಿ. ಇಲ್ಲಿ ಸಾಂಬಾರು ಬಿಸಿ ಮಾಡೀನಿ, ಮಧ್ಯಾಹ್ನ ಮಾಡಿದೆ ಸಾಂಬಾರು, ಅನ್ನ ಮಾಡೀನಿ. ಇವತ್ತಿನ ಊಟ ಅನ್ನ ಸಾಂಬಾರು ಮತ್ತು ಪಾಪಡೆ ಚಟ್ನಿ ಪುಡಿ. ಯಾವಾಗಾರ ಸಾಂಬಾರು ಮಾಡಿರಲ್ಲ ನೋಡ್ರಿ, ಯಾವಾಗ ಮೊಸರು ತುಪ್ಪ ಮೊಸರು ತುಪ್ಪ ಹಾಕ್ಕೋಬಾರ್ದು ಅಂತಾರೆ, ಬಟ್ ಕೆಲವೊಬ್ರು ಹಾಕ್ಕೊಂತಾರೆ, ಕೆಲವೊಬ್ರು ಹಾಕ್ಕೊಳಂಗಿಲ್ಲ. ಕಲರು ಫುಲ್ ವೈಟ್ ಕಾಣಕತ್ತೈತಿ, ಅದಕ್ಕೆ ಗೊತ್ತಿಲ್ಲ ನನಗಂತೂ. ಇರ್ರಿ ನೋಡೋಣ. ನೋಡಿರಿ, ಈಗನೂ ವೈಟಾಗಿ ಕಾಣಿಸ್ತೈತಿ, ಬಟ್ ಇಲ್ಲಿ ಕೆಂಪಾಗೈತಿ, ಏನು ಮಾಡೋಕ್ಕಾಗಲ್ಲ. ನ್ಯಾಚುರಲ್ ಕಲರ್ ಬರೋದಿಲ್ಲ ಕ್ಯಾಮ್ರಾದೊಳಗೆ, ಒಂದೊಂದು ಕ್ಯಾಮ್ರಾದಾಗ ಬರ್ತಾವೆ ನ್ಯಾಚುರಲ್ ಕಲರ್. ಚೆನ್ನಾಗಿರುತ್ತೆ ಇದು ಚಟ್ನಿ ಪೌಡ್ರು. ಸಾಂಬಾರು ಮಾಡೋಕೆ ಬೇಸರ ಆದಾಗ ಈ ಚಟ್ನಿ ಪೌಡ್ರು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನ ಊಟ ಮಾಡ್ಬೋದು. ಇಲ್ಲಾಂದ್ರೆ ಚಪಾತಿಗೆ ಈ ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ತಿನ್ಬೋದು, ರೊಟ್ಟಿ ಚಪಾತಿಗೆ ಮತ್ತು ದೋಸೆ ಮೇಲೂ ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ. ಅನ್ನಕ್ಕೂ ಕೂಡ ಸೂಪರಾಗಿರ್ತೈತಿ. ಬಿಸಿ ಬಿಸಿ ಅನ್ನ ತುಪ್ಪ ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದ್ರೆ. ನಮ್ಮ ಕಡೆಗೆಲ್ಲ ಮಕ್ಳಿಗೆ ಜಾಸ್ತಿ ಪೌಡ್ರ್ ಹಾಕಿ ತಿನ್ನಿಸ್ತಾರೆ. ಹಾಗಾಗಿ ನಮ್ಮ ಮನ್ಯಾಗ ಖಾಲಿಯಾಗಿತ್ತು, ಅದಕ್ಕೆ ಮಾಡಿದೆ. ಆಮೇಲೆ ತೋರಿಸ್ತೀನಿ ರೀ. ಇದು ನೋಡಿರಿ ಹೆಂಗೈತಿ, ಫುಲ್ ಕಲರ್ ಐತಿ ಇದು. ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತಾರೆ, ಕಲರ್ ಜಾಸ್ತಿ ಐತಿ ಇದು. ಆಮೇಲೆ ಪುಟಾಣಿ ಹಾಕಿಲ್ಲ, ಇದು ಫುಲ್ಲು ತರಿ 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 ಆಗಿತ್ತು ನೋಡ್ಬೋದು. ನಾನು ಹೊರಗಡೆ ತರಿಸಿದ್ದೆ, ಉತ್ತರ ಕರ್ನಾಟಕದ ಇವು ಸಿಗ್ತಾವೆ ನೋಡಿರಿ ರೊಟ್ಟಿ ಅವೆಲ್ಲ, ಅಲ್ಲೇ ತರಿಸಿದ್ದೆ ಪಂಚಮಿ ಹಬ್ಬಕ್ಕೆ. ಇಷ್ಟೈತಿ, ತಿನ್ನೋಕೆ ಮನಸ್ಸಾಗಲ್ಲ, ಯಾಕಂದ್ರೆ ಈ ಥರ ಇದ್ದರೆ ಏನೋ ಒಂಥರ ತಿನ್ನೋಕೆ ಇಷ್ಟ ಆಗಲಿಲ್ಲ. ಆದರೂ ಇಷ್ಟು ಉಳಿಸೀವಿ, ಖಾಲಿ ಮಾಡಿಲ್ಲ. ಇದು ಮನೇಲಿ ಮಾಡಿದ್ದು ನೋಡಿರಿ ಹೆಂಗೈತಿ, ಫುಲ್ ನೈಸಾಗಿ ಪೌಡ್ರ್ ಮಾಡ್ಕೊಂಡೀನಿ. ತೀರ ನೈಸನೇ ಇಲ್ಲ, ಸ್ವಲ್ಪ ತರಿ ತರಿ ಆಗೈತಿ.
ಈ ರೀತಿ ಇದ್ರೆ ಚೆನ್ನಾಗಿರ್ತೈತಿ. ತೀರಾ ಈ ಪರಿ ಇದ್ರೆ ಅಷ್ಟು ಚೆನ್ನಾಗಿರಲ್ಲ ನೋಡಿರಿ. ಹಿಂಗೆ ಹೊರಗಡೆಲ್ದು ಹಿಂಗೆ ಇರುತ್ತೆ, ಮನೇಲಿ ಮಾಡಿದ್ದು ಹಿಂಗಿರುತ್ತೆ. ಮನೇಲಿ ಮಾಡಿದ್ದು ಶುಚಿಯಾಗಿ ರುಚಿಯಾಗಿ ಚೆನ್ನಾಗಿರ್ತೈತಿ. ಎಲ್ಲನೂ ಹಾಕಿ ಮಾಡಿದ್ರೆ ಜೀರಿಗೆ, ಕರಿಬೇವು, ಉಪ್ಪು, ಅಚ್ಚ ಖಾರದ ಪುಡಿ, ಮತ್ತು ಪುಟಾಣಿ ಹಾಕಿನಿ ಉದುರು ಉದುರಾಗಿ ಬರೋಕೆ. ಪುಟಾಣಿ ಬೇಕಂದ್ರೆ ಹಾಕ್ಬೋದು, ಬೇಡಂದ್ರೂ ಬಿಡ್ಬೋದು. ಬರೀ ಶೇಂಗಾದಾಗೂ ಮಾಡ್ಬೋದು. ನಾನು ಒಂದು ಸ್ವಲ್ಪ ಪುಟಾಣಿ ಹಾಕಿದ್ರೆ ಜಾಸ್ತಿ ಆಕೈತಿ, ಜಾಸ್ತಿ ದಿನ ಬರುತ್ತೆ ಅಂಥೇಳಿ ಪುಟಾಣಿ ಮಿಕ್ಸ್ ಮಾಡ್ಕೊಂಡೀನಿ ಅಷ್ಟೇ. ಬೇಕಂದ್ರೆ ಆರ್ಡ್ರ್ ಮಾಡ್ಕೊಬೋದು ಇದನ್ನು, ಚಟ್ನಿ ಪುಡಿ ಬೇಕಂದ್ರೆ.